Hollywood, Bollywood, Mollywood, Kollywood, ಸ್ಯಾಂಡಲ್ವುಡ್ನ cine ಜಗತ್ತಿನ ಸಿನಿಯಾನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಂದಿನಿ ಸಾಗರ. ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಅಂತಿದ್ದ ಹಾಗೆ ಮಾರ್ಟಿನ್ ಚಿತ್ರ ಯಾವಾಗ ತೆರೆ ಮೇಲೆ ಬರುತ್ತೆ ಅಂತ ಕೇಳೋಕೆ ಶುರು ಮಾಡಿದ್ದಾರೆ. ಅಂತೂ ಇಂತೂ 240 ದಿನಗಳ ಸುದೀರ್ಘ ಶೂಟಿಂಗ್ ಬಳಿಕ ಮಾರ್ಟಿನ್ ತಂಡ ಮಾರ್ಚ್ 7ರಂದು ಕುಂಬಳಕಾಯಿ ಒಡೆದು ಶೂಟಿಂಗ್ ಪ್ಯಾಕಪ್ ಮಾಡಿ ಮಾಧ್ಯಮದ ಮುಂದೆ ಮಾತನಾಡಿದ್ದಾರೆ. ಹೌದು, ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಹಾಗೂ ಎಪಿ ಅರ್ಜುನ್ ಕಾಂಬಿನೇಷನ್ ನಲ್ಲಿ ಮಾರ್ಟಿನ್ ಸಿನಿಮಾ 2021ರಲ್ಲಿ ಸೆಟ್ಟೇರಿತ್ತು. ಎಲ್ಲರದ್ದು ಒಂದೇ ಪ್ರಶ್ನೆ, ನಿರ್ದೇಶಕರೇ ಯಾವಾಗ ಶೂಟಿಂಗ್ ಮುಗಿಸ್ತೀರಾ ಅಂತ. ಈ ಪ್ರಶ್ನೆ ನಿರ್ದೇಶಕ ಎಪಿ ಅರ್ಜುನ್ ಅವರಿಗೂ ಕೂಡ ಮುಜುಗರಕ್ಕೊಳಗಾಗುವಂತೆ ಮಾಡಿತ್ತು ಅಂತ ಸ್ವತಃ ಎಪಿ ಅರ್ಜುನ್ ಅವರೇ ಹೇಳ್ಕೊಂಡಿದ್ದಾರೆ. ಎಪಿ ಅರ್ಜುನ್ ನಿಧಾನವಾಗಿ ಶೂಟಿಂಗ್ ಮಾಡ್ತಾರೆ ಅನ್ನೋ ಮಾತುಗಳು ಇಂಡಸ್ಟ್ರಿಯಲ್ಲಿವೆ. ಮಾರ್ಟಿನ್ ಪ್ಯಾನ್ ಇಂಡಿಯಾ ಸಿನಿಮಾ. ಆದ್ರೆ ಮಾರ್ಟಿನ್ ಚಿತ್ರವನ್ನ ಇಷ್ಟು ದಿನ ಶೂಟಿಂಗ್ ಮಾಡೋದಾಗಿ ನಿರ್ದೇಶಕರಾಗಲಿ, ನಿರ್ಮಾಪಕ ಉದಯ್ ಕೆ ಮೆಹ್ತಾ ಆಗಲಿ, ಹೀರೋ ಧ್ರುವ ಸರ್ಜಾ ಆಗಲಿ ಅಂದುಕೊಂಡಿರ್ಲಿಲ್ವಂತೆ. ಜೊತೆಗೆ ಬಜೆಟ್ ವಿಚಾರವಾಗಿ ಬಂದ್ರೆ ಮೊದಲು ಸಿನಿಮಾವನ್ನ 35ರಿಂದ 40 ಕೋಟಿ ರೂಪಾಯಿ ಬಜೆಟ್ ಒಳಗೆ ಮಾಡಬೇಕು ಅಂತ ಚಿತ್ರತಂಡ ಅಂದ್ಕೊಂಡಿತ್ತು. ಆದ್ರೆ ದಿನ ಕಳೆದಂತೆ ಬಜೆಟ್ 80ರಿಂದ 90 ಕೋಟಿ ರೀಚ್ ಆಗಿಬಿಡ್ತು. ಸಿನಿಮಾಗಾಗಿ ಸುಮಾರು 18ರಿಂದ 20 ದುಬಾರಿ ಸೆಟ್ ಹಾಕಲಾಗಿತ್ತು. ಈ ವೇಳೆ ಏನಾದರೂ ಒಂದು ಅಡೆತಡೆ ಆಗ್ತಿತ್ತಂತೆ. ಕ್ಲೈಮ್ಯಾಕ್ಸ್ ಶೂಟಿಂಗ್ ಸಹ 25 ದಿನದ ಒಳಗೆ ಪ್ಲಾನ್ ಇದ್ರೂ ಕೂಡ 48 ದಿನಗಳನ್ನ ತೆಗೆದುಕೊಂಡಿದೆ ಅಂತ ಸ್ವತಃ ಎಪಿ ಅರ್ಜುನ್ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಸಿನಿಮಾದ ಶೂಟಿಂಗ್ನ ಕಹಿ ಘಟನೆಯನ್ನ ನೆನೆಸಿಕೊಂಡ ಧ್ರುವ ಸರ್ಜಾ, ಮನುಷ್ಯ ಸತ್ ಮೇಲೆ ಅವನ ಬೆಲೆ ಗೊತ್ತಾಗುತ್ತೆ ಅಂತ ಹೇಳ್ತಾರಲ್ಲ, ನನ್ನ ಅನುಭವ ಏನು ಅಂದ್ರೆ ಮನುಷ್ಯ ಸಾಯ್ಬೇಕಾದ್ರೆ ಇಷ್ಟಪಟ್ಟವರ ಬೆಲೆ ಎಲ್ಲ ಗೊತ್ತಾಗುತ್ತೆ. ಇನ್ನೇನ್ ಎಂಡ್ ಆಯ್ತು ಅಂದಾಗ ಎಲ್ಲರೂ ನೆನ್ಪಾದ್ರು. ಹೆಂಡತಿ, ಮಕ್ಕಳು, ತಂದೆ ತಾಯಿ, ಅಂಕಲ್, ನನ್ನ ವಿಐಪಿಗಳು, ಸಾಕಷ್ಟು ಜನ ಗುರುಗಳು ಎಲ್ಲ ನೆನ್ಪಾದ್ರು. ಅವರ ಬೆಲೆ ನನಗೆ ತುಂಬಾ ಚೆನ್ನಾಗಿ ಗೊತ್ತಾಯ್ತು ಅಂತ ಹೇಳಿ ವಿಮಾನ ಪ್ರಯಾಣದ ಒಂದು ಕಹಿ ಘಟನೆಯನ್ನ ನೆನೆಸ್ಕೊಂಡು ಹೇಳಿದ್ದಾರೆ. ಮಾರ್ಟಿನ್ ಸಿನಿಮಾದ ಚಿತ್ರೀಕರಣದ ಜೊತೆ ಜೊತೆಗೆ ಪೋಸ್ಟ್ ಪ್ರೊಡಕ್ಷನ್ ಕೆಲಸಗಳನ್ನ ಬಹುತೇಕವಾಗಿ ಚಿತ್ರತಂಡ ಮುಗಿಸಿಕೊಂಡಿದೆ. ಇನ್ನು ಕೆಲವು ಕೆಲಸಗಳನ್ನ ಮುಗಿಸಿದ್ರೆ ಮಾರ್ಟಿನ್ ಅದ್ದೂರಿಯಾಗಿ ತೆರೆ ಮೇಲೆ ಬರೋಕೆ ಸಿದ್ಧವಾಗುತ್ತೆ. ಮಹಾನ್ ದೈವ ಭಕ್ತ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಬಿಡುವಾದಾಗಲೆಲ್ಲ ದೇವಾಲಯಗಳಿಗೆ ಭೇಟಿ ನೀಡಿ ದೇವರ ದರ್ಶನ ಪಡೆದು ನೆಮ್ಮದಿ ಅರಸೋದು ಅವರು ರೂಢಿಸಿಕೊಂಡಿರುವಂತಹ ಅಭ್ಯಾಸ. ಇದೀಗ ರಕ್ಷಿತ್ ಶೆಟ್ಟಿ ಕಂಡಿದ್ದು ಅಯೋಧ್ಯೆಯ ರಾಮ ಮಂದಿರದಲ್ಲಿ. ಬಾಲರಾಮನ ಮುಂದೆ ನಿಂತು ತಲ್ಲೀನರಾಗಿ ಕೈ ಮುಗಿತಾ ಇರುವ ಫೋಟೋ ಈಗ ವೈರಲ್ ಆಗಿದೆ. ಚಂದನವನದ ಶ್ರೀಮನ್ ನಾರಾಯಣನನ್ನ ಅಯೋಧ್ಯೆಯಲ್ಲಿ ಕಂಡ ಅಭಿಮಾನಿಗಳು ಪುಳಕಿತರಾಗಿದ್ದಾರೆ. ರಕ್ಷಿತ್ ಶೆಟ್ಟಿ ಅವರ ದೈವಭಕ್ತಿಗೆ ಕಳೆದ ವರ್ಷ ಉಡುಪಿ ಮಠದ ವಿಚಾರ ಕೈಗನ್ನಡಿ ಹಿಡಿದಿತ್ತು. ಕೃಷ್ಣ ಮಠಕ್ಕೆ ಜಾಗವನ್ನ ಮುಸ್ಲಿಂ ರಾಜರು ನೀಡಿದ್ದಾರೆ ಎಂಬ ಕಾಂಗ್ರೆಸ್ ಮುಖಂಡ ಮಿಥುನ್ ರಾಯ್ ನೀಡಿದ ಹೇಳಿಕೆಯಿಂದ ಕೆರಳಿ ಕೆಂಡವಾಗಿದ್ದ ರಕ್ಷಿತ್ ಶೆಟ್ಟಿ ಉಡುಪಿ ಮಠದ ಇತಿಹಾಸದ ಬಗ್ಗೆ 1000 ವರ್ಷಗಳ ಇತಿಹಾಸವಿದೆ, ನಿಮಗೆ ಐಡಿಯಾ ಇಲ್ಲ ಅಂದ್ರೆ ನೀವು ಸಾರ್ವಜನಿಕ ವೇದಿಕೆಯಲ್ಲಿ ಅಸಂಬಂಧವಾಗಿ ಯಾಕೆ ಮಾತನಾಡ್ತೀರಿ ಅಂತ ಪ್ರಶ್ನೆ ಮಾಡಿದ್ರು. ಆ ನಂತರ ಉಡುಪಿ ನನ್ನ ಜನ್ಮಸ್ಥಳ, ಬಕೆಟ್ ಅಲ್ಲ ಟ್ಯಾಂಕರ್ ಹಿಡಿತೀನಿ ಅಂತನೂ ಕೂಡ ಕಿಡಿಕಾರಿದ್ರು. ಅವರು ಯಾವ ಭೂಮಿಯ ಬಗ್ಗೆ ಮಾತನಾಡ್ತಿದ್ದಾರೆಂದು ಸ್ಪಷ್ಟತೆ ಇಲ್ಲ, ಆದ್ರೆ ಕಾರ್ ಸ್ಟ್ರೀಟ್ ನಲ್ಲಿರುವ ಜಮೀನು ಖಂಡಿತವಾಗಿಯೂ ಅಲ್ಲವೆಂದಿದ್ರು. ಕೃಷ್ಣ ಮಠಕ್ಕಿಂತಲೂ ಅನಂತೇಶ್ವರ ದೇಗುಲ ಹಳೆಯದು, ಅದಕ್ಕಿಂತ ಚಂದ್ರಮೌಳೇಶ್ವರ ದೇಗುಲ ಇನ್ನೂ ಹಳೆಯದು ಎಂದಿದ್ರು ರಕ್ಷಿತ್ ಶೆಟ್ಟಿ. ಈ ವಿಚಾರ ಜನರ ಮನಸ್ಸಲ್ಲಿ ಇನ್ನೂ ಹಸಿಯಾಗೆ ಉಳಿದಿದೆ. ಇನ್ನು ಈ ವರ್ಷದ ಆರಂಭದಲ್ಲಿ ಮನೆ ದೈವ ಕೋಲದಲ್ಲಿ ರಕ್ಷಿತ್ ಭಾಗವಹಿಸಿ ದೈವದ ಆಶೀರ್ವಾದ ಪಡೆದಿದ್ರು. ಕರಾವಳಿಯ ಕಾರ್ಣಿಕ ಬಬ್ಬುಸ್ವಾಮಿ ದೇವದ ನೇಮೋತ್ಸವ, ಕಾಪು ಮಾರಿಗುಡಿ ದೇವಾಲಯ, ಶಿವಪಾಡಿಯ ಶ್ರೀ ಉಮಾಮಹೇಶ್ವರ ದೇವಸ್ಥಾನಗಳಿಗೂ ಕೂಡ ಇವರು ಭೇಟಿ ನೀಡಿದ್ರು. ಸಪ್ತಸಾಗರದ ಆಚೆಯಲ್ಲೋ ಸೈಡ್ ಎ ಹಾಗೂ ಸೈಡ್ ಬಿ ಚಿತ್ರದ ಗೆಲುವಿನ ಎಕ್ಸೈಟ್ನಲ್ಲಿರುವ ರಕ್ಷಿತ್ ಶೆಟ್ಟಿ ಸದ್ಯಕ್ಕೆ ರಿಚರ್ಡ್ ಆಂಟನಿಯ ಪ್ರಾಜೆಕ್ಟ್ಗಾಗಿ ಮುಂದಾಗಿದ್ದಾರೆ. ಅವರ ಉಳಿದವರು ಕಂಡಂತೆ ಸಿನಿಮಾ ಮಾರ್ಚ್ 28ಕ್ಕೆ ತೆರೆ ಕಂಡು 10 ವರ್ಷ ಆಗಲಿದೆ. ಆ ಹಿನ್ನೆಲೆಯಲ್ಲಿ ರಿಚರ್ಡ್ ಆಂಟನಿ ಸಿನಿಮಾಗೆ ಅದೇ ದಿನ ರಕ್ಷಿತ್ ಶೆಟ್ಟಿ ತಮ್ಮ ಕನಸಿನ ಈ ಚಿತ್ರಕ್ಕೆ ಚಾಲನೆ ನೀಡಲಿದ್ದಾರೆ ಎಂಬ ಮಾಹಿತಿಯೂ ಕೂಡ ಇದೆ. ಇದಕ್ಕೆ ಪೂರಕವಾಗಿ ಇದೀಗ ರಿಚರ್ಡ್ ಆಂಟನಿ ಚಿತ್ರವನ್ನ ಆರಂಭ ಮಾಡುವ ಮುನ್ನ ರಕ್ಷಿತ್ ಶೆಟ್ಟಿ ಅಯೋಧ್ಯೆಗೆ ತೆರಳಿ ಬಾಲರಾಮನ ಆಶೀರ್ವಾದ ಪಡೆದಿದ್ದಾರೆ. ಬಹುತೇಕ ಸೆಲೆಬ್ರಿಟಿಗಳ ಮನೆ ಇರೋದು ಮುಂಬೈನಲ್ಲಿ. ಕಿಚ್ಚ ಸುದೀಪ್ ಅವರ ವಿಕ್ರಾಂತ್ ರೋಣ ಚಿತ್ರದಲ್ಲಿ ರಾರಾ ರಕ್ಕಮ್ಮ ಅಂತ ಹೇಳಿ ಪಡ್ಡೆ ಹುಡುಗರ ಮನ ಪುಳಕಿಸಿದ ಜಾಕ್ವೆಲಿನ್ ಫರ್ನಾಂಡಿಸ್ ಅವರ ದುಬಾರಿ ಮನೆ ಇರೋದು ಕೂಡ ಮುಂಬೈನ ಬಾಂದ್ರದಲ್ಲಿ. ಈಗ ಅವರ ಮನೆ ವಿಚಾರ ಏನಪ್ಪಾ ಅಂದ್ರೆ, ಜಾಕ್ವೆಲಿನ್ ಫರ್ನಾಂಡಿಸ್ ಇರುವ ಮನೆಗೆ ಬೆಂಕಿ ತಗುಲಿದೆ. ಜಾಕ್ವೆಲಿನ್ ಫರ್ನಾಂಡಿಸ್ ಇರುವ ಬಿಲ್ಡಿಂಗ್ ನಲ್ಲಿ 17 ಅಂತಸ್ತುಗಳಿವೆ. ಅದೇ ಬಿಲ್ಡಿಂಗ್ ನ 13ನೇ ಫ್ಲೋರ್ಗೆ ಮೊದಲು ಬೆಂಕಿ ತಗುಲಿದ್ದು, ನಂತರ ಜಾಕ್ವೆಲಿನ್ ಅವರ ಬಿಲ್ಡಿಂಗ್ಗೆ ಬೆಂಕಿ ತಗುಲಿದೆ ಎನ್ನಲಾಗಿದೆ. ಜಾಕ್ವೆಲಿನ್ ಅವರು ಕಳೆದ ವರ್ಷ 5 BHK grand ಮನೆ ಖರೀದಿ ಮಾಡಿದ್ರು ಎನ್ನಲಾಗಿದೆ. ಈ ಮನೆಯಲ್ಲಿ ಸಕಲ ಸೌಲಭ್ಯಗಳು ಕೂಡ ಇದ್ವು. ಬುಧವಾರ ರಾತ್ರಿ 8 ಗಂಟೆಗೆ ಬೆಂಕಿ ಅವಘಡ ಸಂಭವಿಸಿದೆ. ಈ ಅವಘಡದಲ್ಲಿ ಯಾರಿಗೂ ಏನೂ ಆಗಿಲ್ಲ ಎಂಬ ಮಾಹಿತಿ ಕೂಡ ಲಭ್ಯ ಆಗಿದೆ. ಅಗ್ನಿಶಾಮಕ ದಳದವರು ಆಗಮಿಸಿ ಬೆಂಕಿಯನ್ನ ಆರಿಸಿದ್ದಾರೆ ಅಂತ ಬಾಲಿವುಡ್ ಮೂಲಗಳು ವರದಿ ಮಾಡಿದೆ. ಈ ಬಗ್ಗೆ ಜಾಕ್ವೆಲಿನ್ ಅವರು ಯಾವುದೇ ಪ್ರತಿಕ್ರಿಯೆ ಇದು ಕೂಡ ಕೊಟ್ಟಿಲ್ಲ. ಇನ್ನು ಈ ಬಿಲ್ಡಿಂಗ್ ನ ಸಮೀಪದಲ್ಲಿಯೇ ಸಲ್ಮಾನ್ ಖಾನ್, ಶಾರುಖ್ ಖಾನ್ ಅವರ ಮನೆ ಇದೆ. ರಣವೀರ್ ಸಿಂಗ್, ದೀಪಿಕಾ ಪಡುಕೋಣೆ ಕೂಡ ಇಲ್ಲಿಯೇ ನೆಲೆಸಬೇಕು ಎಂಬ ಪ್ಲಾನ್ ಮಾಡ್ತಾ ಇದ್ದು, ದುಬಾರಿ ಬೆಲೆಯ ಮನೆಯ ಕೆಲಸಗಳು ನಡೀತಾ ಇವೆ. ಇನ್ನು ಜಾಕ್ವೆಲಿನ್ ಸಿನಿಮಾದ ಅಪ್ಡೇಟ್ ಕುರಿತಂತೆ ಹಾಲಿವುಡ್ನ ಖ್ಯಾತ action star Jean Claude Van Damme ಜೊತೆಗೆ ಜಾಕ್ವೆಲಿನ್ ಅವರು ಸಿನಿಮಾ ಮಾಡ್ತಾ ಇದ್ದು, ಈಗಾಗಲೇ ಈ ಸಿನಿಮಾದ ಶೂಟಿಂಗ್ ಇಟಲಿಯಲ್ಲಿ ಸಂಪೂರ್ಣವಾಗಿದೆ. ಹಾಲಿವುಡ್ನಲ್ಲಿ ಇದು ಜಾಕ್ವೆಲಿನ್ ಅವರ ಮೊದಲ ಸಿನಿಮಾ ಎನ್ನಲಾಗ್ತಾ ಇದೆ.
ಅನಿರುದ್ಧ್ ಜತ್ಕರ್ ಅನ್ನೋದಕ್ಕಿಂತ ಜೊತೆ ಜೊತೆಯಲ್ಲಿ ಅನಿರುದ್ಧ್ ಅಂದ್ರೆ ಎಲ್ಲರಿಗೂ ಥಟ್ ಅಂತ ಫ್ಲಾಶ್ ಆಗುತ್ತೆ. ಬಹುದಿನಗಳಿಂದ ಇವರ ಮುಂದಿನ ಪ್ರಾಜೆಕ್ಟ್ಗಾಗಿ ಅವರ ಅಭಿಮಾನಿಗಳು ಕಾಯ್ತಿದ್ರು. ಇದೀಗ ಅನಿರುದ್ಧ್ ಜತ್ಕರ್ ಅವರು ಉದಯ ಟಿವಿಯಲ್ಲಿ ಮಾರ್ಚ್ 11ರಿಂದ ರಾತ್ರಿ 8 ಗಂಟೆಗೆ ಮೂಡಿ ಬರ್ತಾ ಇರುವ ಸೂರ್ಯವಂಶ ಧಾರಾವಾಹಿಯಲ್ಲಿ ತೆರೆ ಮೇಲೆ ಬರ್ತಿದ್ದಾರೆ. ಈ ಸೀರಿಯಲ್ ಕಥೆಯೇನು, ಯಾರೆಲ್ಲ ಪಾತ್ರಧಾರಿಗಳು ಇದ್ದಾರೆ ಇತ್ಯಾದಿ ವಿವರ ಇದೀಗ ಲಭ್ಯವಾಗಿದೆ. ಡಾಕ್ಟರ್ ವಿಷ್ಣುವರ್ಧನ್ ಅಭಿನಯದ ಸೂರ್ಯವಂಶ ಸಿನಿಮಾದ ಮುಂದುವರೆದ ಭಾಗದಂತೆ ಈ ಧಾರಾವಾಹಿ ಇರಲಿದೆ. ಹೊಸ ಧಾರಾವಾಹಿ ಆರಂಭವಾಯಿತು ಅಂದ್ರೆ ಕಿರುತೆರೆ ಪ್ರೇಕ್ಷಕರಿಗೆ ಏನೋ ಒಂಥರ ಖುಷಿ. ಡಾಕ್ಟರ್ ವಿಷ್ಣುವರ್ಧನ್ ಅಭಿನಯದ ಸೂರ್ಯವಂಶ ಚಿತ್ರವು ಬಿಡುಗಡೆಗೊಂಡು ಸೂಪರ್ ಹಿಟ್ ಆಗಿತ್ತು. ಈಗ ಅದೇ ಹೆಸರಿನಲ್ಲಿ ಧಾರಾವಾಹಿಯೊಂದು ಉದಯ ವಾಹಿನಿಯಲ್ಲಿ ವೀಕ್ಷಕರಿಗೆ ತೋರಿಸಲು ಸಿದ್ಧವಾಗಿದೆ. ತನ್ವಿ ಕ್ರಿಯೇಷನ್ಸ್ ಲಾಂಛನದಲ್ಲಿ ನಿರ್ಮಾಪಕ ಎಲ್ ಪದ್ಮನಾಭ್ ಬಂಡವಾಳ ಹೂಡೋದರ ಜೊತೆಗೆ ಕಿರುತೆರೆಗೆ ಪಾದಾರ್ಪಣೆ ಮಾಡಿದ್ದಾರೆ. ಹರಿಸಂತು ಪ್ರಧಾನ ನಿರ್ದೇಶಕರಾಗಿದ್ದು ಪ್ರಕಾಶ್ ಮುಚ್ಚಳಗುಡ್ಡ ಸಂಚಿಕೆ ನಿರ್ದೇಶನ ಮಾಡ್ತಾ ಇದ್ದಾರೆ. ಧಾರಾವಾಹಿ ತಿರುಳನ್ನ ನಿಮ್ಮ ಮುಂದೆ ಈಗ ಇಡ್ತಾ ಇದ್ದೀವಿ. ಒಂದು ಹಳೆಯ ಭವ್ಯ ಪರಂಪರೆಯ ಹೆಗ್ಗುರುತಾಗಿ ನಿಂತಿರುವ ಸೂರ್ಯವಂಶ ಕುಟುಂಬದಲ್ಲಿ ತಾತ ಸತ್ಯಮೂರ್ತಿಗೆ ಈ ಪರಂಪರೆಯನ್ನ ಮುಂದುವರಿಸಿಕೊಂಡು ಹೋಗುವ ವಂಶದ ಕುಡಿಯದೆ ಚಿಂತೆ. ಯಾಕಂದ್ರೆ 20 ವರ್ಷಗಳ ಹಿಂದೆ ಮೊಮ್ಮಗ ಸೂರ್ಯವರ್ಧನ ಕಾಣೆಯಾಗಿದ್ದಾನೆ. ಆದ್ರೆ ಆತ ಬರುವ ಸಾಧ್ಯತೆ ಇಲ್ಲ ಅನ್ನೋದು ಕುಟುಂಬದ ಉಳಿದ ಸದಸ್ಯರ ನಂಬಿಕೆ. ಬಂದೇ ಬರ್ತಾನೆ ಅಂತ ನಂಬಿರೋದು ಸತ್ಯಮೂರ್ತಿಯ ಸಮಾಧಾನಕ್ಕೆ ಕುಟುಂಬದ ವಕೀಲರು ಒಬ್ಬ ಸೂಕ್ತ ವ್ಯಕ್ತಿಯ ಹುಡುಕಾಟ ಪ್ರಾರಂಭಿಸ್ತಾರೆ. ಒಂದು ಆಕಸ್ಮಿಕ ಸಂದರ್ಭದಲ್ಲಿ ಒಬ್ಬ ಆಕರ್ಷಕ ಹುಡುಗ ಸಿಕ್ಕೇ ಬಿಡ್ತಾನೆ. ತಾಯಿಯ ಚಿಕಿತ್ಸೆಗೆ ಹಣ ಬೇಕಿರುವ ಒಂದೇ ಕಾರಣಕ್ಕೆ ಆತ ಈ ನಾಟಕಕ್ಕೆ ಒಪ್ಕೊಳ್ತಾನೆ. ಅವನೇ ಕಥಾನಾಯಕ ಕರ್ಣ. ಕರ್ಣ ಸೂರ್ಯವಂಶಕ್ಕೆ ಕಾಲಿಟ್ಟ ನಂತರ ಮುಂದಿನ ದಾರಿ ಸವಾಲುಗಳಿಂದ ತುಂಬಿರುತ್ತೆ. ಮನೆಯೊಳಗೂ ಹೊರಗೂ ವಿರೋಧಿಗಳಿದ್ದಾರೆ. ಅದೇ ಊರಿನಲ್ಲಿ ಸೂರ್ಯವಂಶದ ಬದ್ಧ ಶತ್ರು ಕಾಳಿಂಗನ ಕುಟುಂಬ ಇದೆ. ಅವನ ಆಟಾಟೋಪ ಮಿತಿ ಮೀರ್ತಾ ಇರುತ್ತೆ. ಅವನನ್ನ ಬಗ್ಗು ಬಡಿಯೋದು ಕರ್ಣನಿಂದ ಮಾತ್ರ ಸಾಧ್ಯ ಅಂತ ಊರ ಜನರು ನಂಬಿರ್ತಾರೆ. ಈ ನಡುವೆ ಕಥಾನಾಯಕಿ ಸುರಭಿಯ ಆಗಮನವಾಗುತ್ತೆ. ಕತೆ ಹೊಸ ತಿರುವು ಪಡೆದುಕೊಳ್ಳತ್ತೆ. ಎಲ್ಲಾ ಸವಾಲುಗಳನ್ನ ಸೂರ್ಯನಾಗಿ ನಟಿಸ್ತಾ ಕರ್ಣ ಹೇಗೆ ಎದುರಿಸ್ತಾನೆ, ಕರ್ಣನೇ ಸೂರ್ಯವಂಶದ ಕುಡಿ ಸೂರ್ಯವರ್ಧನ ಎನ್ನುವ ವಿಷಯ ಹೇಗೆ, ಯಾರಿಂದ, ಯಾವಾಗ ಬಹಿರಂಗವಾಗುತ್ತೆ, ಇವೆಲ್ಲವೂ ಮುಂದಿರುವ ರೋಚಕ ತಿರುವುಗಳು. ಕಥಾನಾಯಕ ಸೂರ್ಯವರ್ಧನ ಅಥವಾ ಕರ್ಣನ ಪಾತ್ರದಲ್ಲಿ ಜನಪ್ರಿಯ ನಟ ಅನಿರುದ್ಧ್ ಕಾಣಿಸ್ಕೊಳ್ತಿದ್ದಾರೆ. ನಾಯಕಿ ಸುರಭಿ ಪಾತ್ರದಲ್ಲಿ ಅಶ್ವಿನಿ, ತಾತ ಸತ್ಯಮೂರ್ತಿ ಪಾತ್ರದಲ್ಲಿ ಸುಂದರ್ ರಾಜ್, ಕಳನತ ಕಾಳಿಂಗನ ಪಾತ್ರದಲ್ಲಿ ದಿವಂಗತ ಉದಯ್ ಕುಮಾರ್ ಅವರ ಪುತ್ರ ವಿಕ್ರಮ್ ಉದಯ್ ಕುಮಾರ್ ನಟಿಸುತ್ತಿದ್ದಾರೆ. ಉಳಿದಂತೆ ರವಿ ಭಟ್, ಸುಂದರಶ್ರೀ, ಲೋಕೇಶ್ ಬಸವಟ್ಟಿ, ಪುಷ್ಪಾ ಬೆಳವಾಡಿ, ನಯನ ರಾಮಸ್ವಾಮಿ, ಸುನಂದ ಮುಂತಾದವರ ದೊಡ್ಡ ತಾರಾಗಣವಿದೆ. ಹರಿಸಂತು ಪ್ರಧಾನ ನಿರ್ದೇಶನದ ಸೂರ್ಯವಂಶ ತನ್ವಿ ಕ್ರಿಯೇಷನ್ಸ್ ಲಾಂಛನದಲ್ಲಿ ನಿರ್ಮಾಣವಾಗ್ತಿದೆ. ಸಂಚಿಕೆ ನಿರ್ದೇಶನವನ್ನ ಪ್ರಕಾಶ್ ಮುಚ್ಚಳಗುಡ್ಡ, ಛಾಯಾಗ್ರಹಣವನ್ನ ಶಿವರಾಜು ಎಂಆರ್ ಅವರದ್ದು. ಸೂರ್ಯವಂಶ ಧಾರಾವಾಹಿ ಇದೇ ಮಾರ್ಚ್ 11ರಿಂದ ರಾತ್ರಿ 8 ಗಂಟೆಗೆ ಪ್ರಸಾರವಾಗಲಿದೆ.
ತಮಿಳು ನಟ ತಲಾ ಅಜಿತ್ ಚೆನ್ನೈ ಅಪೋಲೋ ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಈ ಬಗ್ಗೆ ಅಭಿಮಾನಿಗಳು ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಹಲವು ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಟಿಸಿ ಅಜಿತ್ ತಮಿಳು ಪ್ರೇಕ್ಷಕರ ಮನ ಗೆದ್ದಿದ್ದಾರೆ. ವಿಡಾ ಮಯರ್ಚಿ ಸಿನಿಮಾ ಮೂಲಕ ಶೀಘ್ರದಲ್ಲೇ ಪ್ರೇಕ್ಷಕರ ಮುಂದೆ ಬರಲು ಅಜಿತ್ ಸಿದ್ಧರಾಗ್ತಿದ್ದಾರೆ. ಸ್ಟಾರ್ ನಟ ನಟಿಯರು ಆಸ್ಪತ್ರೆಗೆ ದಾಖಲಾದ್ರೆ ಅಭಿಮಾನಿಗಳು ಆತಂಕ ಪಡೋದು ಸಹಜ. ಅಜಿತ್ ದಿಢೀರ್ ಆಸ್ಪತ್ರೆಗೆ ಹೋಗಿದ್ದಾರೆ ಎನ್ನುವ ಸುದ್ದಿ ಹರಡ್ತಾ ಇದ್ದಂತೆ ಅಭಿಮಾನಿಗಳು ಗೊಂದಲಕ್ಕೀಡಾಗಿದ್ದಾರೆ. ಏನಾಯ್ತು ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಆತಂಕ ವ್ಯಕ್ತಪಡಿಸುತ್ತಿದ್ದಾರೆ. ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವ ನಟ ಅಜಿತ್ ಆಗಾಗ್ಗೆ ಆರೋಗ್ಯ ತಪಾಸಣೆ ಮಾಡಿಸ್ತಾರೆ. ಅದೇ ಬಾರಿ ಕೂಡ ಆಸ್ಪತ್ರೆಗೆ ಹೋಗಿದ್ದಾರೆ ಎಂದು ವರದಿಯಾಗಿದೆ. ಅಜಿತ್ ನಿಯಮಿತವಾಗಿ ಆರೋಗ್ಯ ತಪಾಸಣೆ ಮಾಡಿಸ್ತಾರೆ. ಮುಖ್ಯವಾಗಿ ವಿದೇಶ ಪ್ರಯಾಣ ಹಾಗೂ ಬೈಕ್ ಏರಿ ಪ್ರವಾಸಕ್ಕೆ ತೆರಳುವ ಮುನ್ನ ತಪಾಸಣೆ ತಪ್ಪಿಸಲ್ಲ. ಈ ಬಾರಿ ಕೂಡ ಅಜಿತ್ ತಮ್ಮ ಆರೋಗ್ಯಕ್ಕೆ ಸಂಬಂಧಿಸಿದ ಕೆಲ ಪರೀಕ್ಷೆಗಳನ್ನ ಮಾಡಿಸ್ತಿದ್ದಾರೆ. ಅಜಿತ್ ಸಾಕಷ್ಟು ಬಾರಿ ಈ ರೀತಿ ಆಸ್ಪತ್ರೆಗೆ ತೆರಳಿ ತಪಾಸಣೆ ಮಾಡಿಸಿದ್ದಾರೆ. ಆದ್ರೆ ಅದು ಗೊತ್ತಾಗ್ತಿರ್ಲಿಲ್ಲ. ಈ ಬಾರಿ ವಿಚಾರ ಗೊತ್ತಾಗಿದೆ ಅಷ್ಟೇ. 2024 ಮಾರ್ಚ್ ತಿಂಗಳು ಸಿಕ್ಕಾಪಟ್ಟೆ ಚಟುವಟಿಕೆಗಳು ನಡೀತಾ ಇವೆ. ಒಂದ್ ಕಡೆ ಮಕ್ಕಳಿಗೆ ಪರೀಕ್ಷೆ ನಡೀತಾ ಇದೆ, ಅದೇ ಇನ್ನೊಂದ್ ಕಡೆ ಬಹುನಿರೀಕ್ಷಿತ ಇವೆಂಟ್ IPL ಆರಂಭ ಆಗಲಿದೆ, ಮತ್ತೊಂದು ಕಡೆ ಲೋಕಸಭಾ ಚುನಾವಣೆಗೆ ತಯಾರಿಗಳು ನಡೀತಿವೆ. ಹೀಗಿರುವಾಗ ಸಿನಿಮಾ ರಿಲೀಸ್ ಮಾಡೋದಕ್ಕೆ ಹಿಂದೇಟು ಹಾಕುವವರೇ ಹೆಚ್ಚು. ಇಂತಹ ಸಂದರ್ಭದಲ್ಲೂ ಕನ್ನಡದಲ್ಲಿ ಅವತಾರ ಪುರುಷ್ 2 ಸಿನಿಮಾ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಆದ್ರೂ IPL ಆರಂಭ ಆಗುವ ದಿನವೇ ಸಿನಿಮಾ ಶುರುವಾಗಲಿದೆ. ವಿಶೇಷ ಅಂದ್ರೆ IPL 2024 ಮೊದಲ ಪಂದ್ಯವೇ ಹೈ ವೋಲ್ಟೇಜ್ ಮ್ಯಾಚ್ ಇದೆ. RCB Chennai super Kings ಅನ್ನ ಎದುರಿಸಲಿದೆ. RCB Chennai match ಅಂದ್ರೆ ಕ್ರಿಕೆಟ್ ಪ್ರಿಯರು ಒಂದು ಗಂಟೆ ಮುಂಚಾನೆ ಟಿವಿ ಮುಂದೆ ಬಂದು ಕೂರ್ತಾರೆ. ಹೀಗಿದ್ಮೇಲೆ ಇನ್ನು ಥಿಯೇಟರ್ಗೆ ಬಂದು ಸಿನಿಮಾ ನೋಡೋದು ಕನ್ಸಿನ ಮಾತು. ಹೀಗಿದ್ರೂ ಕೂಡ ಧೈರ್ಯ ಮಾಡಿ ಅದೇ ದಿನ ಅವತಾರ ಪುರುಷ 2 ರಿಲೀಸ್ ಮಾಡೋದಕ್ಕೆ ಏನು ಕಾರಣ, ಇದರ ಹಿಂದಿರೋ ಸ್ಟ್ರಾಟಜಿ ಏನು ಅಂತ ನೋಡಿದ್ರೆ ಅವತಾರ ಪುರುಷ 2 ಸಿನಿಮಾವನ್ನ ಪುಷ್ಕರ್ ಮಲ್ಲಿಕಾರ್ಜುನಯ್ಯ ನಿರ್ಮಾಣ ಮಾಡಿದ್ದಾರೆ. ಸಿಂಪಲ್ ಸುನಿ ಆಕ್ಷನ್ ಕಟ್ ಹೇಳಿದ್ದಾರೆ. ಶರಣ್, ಆಶಿಕಾ ರಂಗನಾಥ್, ಶ್ರೀನಗರ ಕಿಟ್ಟಿ ಸೇರಿದಂತೆ ಜನಪ್ರಿಯ ನಟರು ಈ ಸಿನಿಮಾದಲ್ಲಿ ನಟಿಸಿದ್ದಾರೆ. ಅಲ್ಲದೆ ಮಂತ್ರ ತಂತ್ರ ಹಿನ್ನೆಲೆಯಲ್ಲಿ ಸಾಗುವ ಕಥೆಯಾಗಿದ್ರಿಂದ ಸಿನಿಮಾ ಮೇಲೆ ನಿರೀಕ್ಷೆ ಇದೆ. ಹೀಗಾಗಿ IPL ವೇಳೆ ರಿಲೀಸ್ ಮಾಡಿದ್ರೆ ಸಿನಿಮಾದ ಕಲೆಕ್ಷನ್ಗೆ ಪೆಟ್ಟು ಬೀಳೋದಿಲ್ಲವೇ ಅನ್ನೋ ಪ್ರಶ್ನೆಗೆ ನಿರ್ದೇಶಕ ಸಿಂಪಲ್ ಸುನಿ ನಿರ್ಮಾಪಕ ಸ್ಟ್ರಾಟಜಿ ಏನು ಅನ್ನೋದನ್ನ ರಿವೀಲ್ ಮಾಡಿದ್ದಾರೆ. Pan India super star Prabhas cinema back to back ಸೋಲು ಕಾಣ್ತಾ ಇರುವಾಗ ಮತ್ತೆ ಹಿಟ್ ಕೊಟ್ಟಿದ್ದು ಪ್ರಶಾಂತ್ ನೀಲ್ KGF 2 ಅಂತಹ ಮೆಗಾ ಸಿನಿಮಾ ಬಳಿಕ ನಿರ್ದೇಶಿಸಿದಂತಹ ಸಲಾರ್ ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಜೋರಾಗಿಯೇ ಸದ್ದು ಮಾಡಿತ್ತು. ಸದಾ ಸೋಲಿನಿಂದ ಕಂಗೆಟ್ಟಿದ್ದ ಪ್ರಭಾಸ್ಗೆ ಮತ್ತೊಂದು ಮೆಗಾ ಹಿಟ್ ಸಿನಿಮಾ ಸಿಕ್ಕಿತ್ತು. ಒಂದೆರಡು ವರ್ಷ ಅಲ್ಲ, ಬರೋಬ್ಬರಿ 7 ವರ್ಷಗಳ ಬಳಿಕ ಪ್ರಭಾಸ್ ಒಂದು ಸಕ್ಸಸ್ಫುಲ್ ಸಿನಿಮಾ ನೋಡಿದ್ದಾರೆ. ಆ ಸಿನಿಮಾ ಪ್ರಶಾಂತ್ ನೀಲ್ ಕಡೆಯಿಂದ ಸಿಕ್ಕಿದೆ. ಹೀಗಾಗಿ ಈ ಕ್ರಿಯೇಟಿವ್ ನಿರ್ದೇಶಕ ಸಲಾರ್ 2 ಸಿನಿಮಾದ ಚಿತ್ರೀಕರಣವನ್ನ ಯಾವಾಗ ಆರಂಭ ಮಾಡ್ತಾರೆ ಅನ್ನೋ ಕುತೂಹಲ ಎಲ್ಲರಲ್ಲೂ ಇದೆ. ಅದರಲ್ಲೂ ಅವರ ಅಭಿಮಾನಿಗಳು ಈ ವಿಷಯ ತಿಳಿದುಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದ್ದಾರೆ.
ಪ್ರಶಾಂತ್ ನೀಲ್ ಸಲಾರ್ 2 ಸಿನಿಮಾವನ್ನ ಶೀಘ್ರದಲ್ಲಿಯೇ ಆರಂಭ ಮಾಡಲಿದ್ದಾರೆ ಅನ್ನೋ ಬಗ್ಗೆ ಸುದ್ದಿ ಟಾಲಿವುಡ್ನಲ್ಲಿ ಹರಿದಾಡ್ತಿದೆ. ಇದೇ ಸಿನಿಮಾದಲ್ಲಿ ನಟಿಸಿರೋ ಸ್ಟಾರ್ ನಟರೊಬ್ಬರ ಸಲಾರ್ 2 ಶೂಟಿಂಗ್ ಮಾಹಿತಿ ಹೊರಹಾಕಿದ್ದಾರೆಂದು ತೆಲುಗು ಮಾಧ್ಯಮಗಳು ವರದಿ ಮಾಡ್ತಾ ಇವೆ. ಸಲಾರ್ 2 ಶೂಟಿಂಗ್ ಏಪ್ರಿಲ್ ತಿಂಗಳಲ್ಲಿ ಆರಂಭವಾಗುತ್ತೆ ಅನ್ನೋ ಮಾಹಿತಿ ಈಗ ಲಭ್ಯವಾಗಿದೆ. ಇದಿಷ್ಟು ಇಂದಿನ ಸಿನಿ ಜಗತ್ತಿನ ಸಿನಿಯಾನ. ನಾಳೆ ಮತ್ತಷ್ಟು ಅಪ್ಡೇಟ್ಸ್ ನೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ Kannada Medium 24x7.